ನೆರೆ ರಾಷ್ಟ್ರ bangladeshದಲ್ಲಿ ನಡೆಯುತ್ತಿರುವಂತಹ ಹಿಂಸಾಚಾರಕ್ಕೆ bangladeshದ ಪ್ರಧಾನಮಂತ್ರಿ ಶೇಖ್ ಹಸೀನಾ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ರಾಜೀನಾಮೆ ಕೊಟ್ಟಿರುವುದು ಮಾತ್ರ ಅಲ್ಲ, bangladeshದಿಂದಲೇ ಅಂದರೆ ತಾಯ್ನಾಡಿನಿಂದಲೇ ಓಡಿ ಹೋಗಿದ್ದಾರೆ. ಮಾಹಿತಿಗಳ ಪ್ರಕಾರ bangladeshದ ಪ್ರಧಾನಿ ತಾವು ರಾಜೀನಾಮೆ ಕೊಟ್ಟ ಬಳಿಕ ಮಿತ್ರ ರಾಷ್ಟ್ರ ಭಾರತಕ್ಕೆ ಓಡಿ ಬಂದಿದ್ದಾರೆ. ಸುರಕ್ಷತೆಯ ದೃಷ್ಟಿಯಿಂದ ಭಾರತದಲ್ಲಿ ಸುರಕ್ಷತೆ ಸಿಗುತ್ತೆ, ಭಾರತದಲ್ಲಿ ನೆಲೆ ಸಿಗುತ್ತೆ ಎನ್ನುವಂತಹ ಕಾರಣಕ್ಕೋಸ್ಕರ ಭಾರತಕ್ಕೆ ಓಡಿ ಬಂದಿದ್ದಾರೆ ಎನ್ನುವಂಥದ್ದು ಮಾಹಿತಿ. bangladeshದ ಮಾಧ್ಯಮಗಳು ಶೇಖ್ ಹಸೀನಾ ಅವರು ಹೆಲಿಕಾಪ್ಟರ್ನಲ್ಲಿ ದೇಶ ಬಿಟ್ಟು ಓಡಿ ಹೋಗ್ತಿರುವಂತಹ ದೃಶ್ಯಾವಳಿಯನ್ನ ಟೆಲಿಕಾಸ್ಟ್ ಮಾಡಿವೆ. ಈ ಮುಖಾಂತರ bangladeshದಲ್ಲಿ ಹೊಸ ರಾಜಕೀಯ ಪಲ್ಲಟ, ರಾಜಕೀಯ ಕ್ಷಿಪ್ರ ಕ್ರಾಂತಿ ಏರ್ಪಟ್ಟಿರುವಂಥದ್ದು. bangladeshದಲ್ಲಿ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಕಳೆದ ವರ್ಷದ ಜುಲೈನಲ್ಲಿ ಹಿಂಸಾಚಾರ ಶುರುವಾಗಿತ್ತು. ಕಳೆದ ವರ್ಷ ಶೇಖ್ ಹಸೀನಾ ಅವರ ಸರ್ಕಾರ ಅತ್ಯಂತ ಮಹತ್ವದ ನಿರ್ಧಾರವೊಂದನ್ನು ಕೈಗೊಂಡಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತ ಒಂದರ ಪಾಕಿಸ್ತಾನ ಮತ್ತು ಭಾರತ ಯುದ್ಧದ ಸಂದರ್ಭದಲ್ಲಿ ಏನು bangladesh ರಚನೆಯಾಯಿತು, ಪೂರ್ವ ಪಾಕಿಸ್ತಾನ ಇದ್ದಿದ್ದು bangladeshವಾಗಿ ಹೊಸ ರಾಷ್ಟ್ರವಾಗಿ ಏನು ಉದಯ ಆಯಿತು. ಆ ಸಂದರ್ಭದಲ್ಲಿ ಮಡಿದಂತಹ ಯೋಧರ ಕುಟುಂಬಸ್ಥರಿಗೆ ಸರ್ಕಾರಿ ನೌಕರಿಯಲ್ಲಿ ಶೇಕಡ ಮೂವತ್ತರಷ್ಟು ಮೀಸಲಾತಿಯನ್ನು ಕೊಡಬೇಕೆನ್ನುವಂತಹ ಮಹತ್ವದ ತೀರ್ಮಾನವನ್ನ ಕಳೆದ ವರ್ಷ bangladeshದ ಪ್ರಧಾನಮಂತ್ರಿ ಶೇಖ್ ಹಸೀನಾ ಅವರ ಸರ್ಕಾರ ತೆಗೆದುಕೊಳ್ತು, ಅವಾಮಿ ಲೀಗ್ ಪಾರ್ಟಿ. ಆದರೆ ಈ ಮೀಸಲಾತಿಯ ವಿರುದ್ಧ ಕಳೆದ ವರ್ಷದ ಜುಲೈನಲ್ಲೇ bangladeshದಲ್ಲಿ ಹಿಂಸಾಚಾರ ಶುರುವಾಯಿತು, ಪ್ರತಿಭಟನೆಗಳು ಶುರುವಾದವು. ಆದರೆ ಶೇಖ್ ಹಸೀನಾ ಅವರ ನಿರ್ ಸರ್ಕಾರ ಆ ನಿರ್ಧಾರದಿಂದ ವಾಪಸ್ ಬರಲಿಲ್ಲ. ಪ್ರತಿಭಟನಾಕಾರರ ಪ್ರಮುಖ ಆಕ್ಷೇಪ ಇದ್ದಿದ್ದೇನು ಅಂತ ಹೇಳಿದ್ರೆ, ವಿಶೇಷವಾಗಿ ಯುವಕರು, ನೌಕರಿಯ ಆಕಾಂಕ್ಷಿತರು ಯಾರಿದ್ದಾರೆ ಅವರು ದೊಡ್ಡ ಮಟ್ಟದಲ್ಲಿ ದೇಶದಲ್ಲಿ ಹಿಂಸಾಚಾರಕ್ಕೆ ಇಳಿದ್ರು. ಅವರ ಪ್ರಮುಖ ಆರೋಪ ಇದ್ದಿದ್ದೇನು ಅಂತ ಹೇಳಿದ್ರೆ, ಇದು ಅವಾಮಿ ಲೀಗ್ ಪಕ್ಷದ ಕಾರ್ಯಕರ್ತರಿಗೆ ಲಾಭ ಮಾಡಿಕೊಡುವ ಸಲುವಾಗಿ ಪ್ರಧಾನಿ ಶೇಖ್ ಹಸೀನಾ ಅವರು ಇಂಥದ್ದೊಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ ಅಂತ ಹೇಳಿ. ಹೀಗಾಗಿ ದೇಶಾದ್ಯಂತ ಹಿಂಸಾಚಾರ ತೀವ್ರಗೊಳ್ತು. ಅಲ್ಲಿನ ಸುಪ್ರೀಂ ಕೋರ್ಟ್, bangladeshದ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಿ ಶೇಖ್ ಹಸೀನಾ ಅವರ ಸರ್ಕಾರ ಏನು ತರ್ಟಿ ಪರ್ಸೆಂಟ್ ರಿಸರ್ವೇಷನ್ ಅನ್ನೇನು ನೀಡಿತ್ತು ಬಾಂಗ್ಲಾ ಯುದ್ಧದಲ್ಲಿ ಪಾಲ್ಗೊಂಡಂತಹ ಯೋಧರ ಕುಟುಂಬಸ್ಥರಿಗೆ, ಅದನ್ನು ಶೇಕಡ ಐದಕ್ಕೆ ಇಳಿಸ್ತು. ಆದರೂ ಕೂಡ bangladeshದಲ್ಲಿ ಹಿಂಸಾಚಾರ ಕೊನೆಯಾಗಲಿಲ್ಲ. ಕೆಲ ದಿನಗಳ ಹಿಂದೆಯಷ್ಟೇ ಹಿಂಸಾಚಾರ ತೀವ್ರಗೊಂಡಿತ್ತು. ನಿನ್ನೆಯಿಂದ ಮತ್ತೆ ಹಿಂಸಾಚಾರ ಜಾಸ್ತಿ ಆಗಿದೆ bangladeshದಲ್ಲಿ. ಇಲ್ಲಿವರೆಗೆ bangladeshದಲ್ಲಿ ಹಿಂಸಾಚಾರಕ್ಕೆ ಮುನ್ನೂರು ಮಂದಿ ಸಾವನ್ನಪ್ಪಿರುವಂಥದ್ದು. ಸೊ bangladeshದ ಪ್ರಧಾನಿ ಶೇಖ್ ಹಸೀನಾ ಅವರು ರಾಜೀನಾಮೆಯನ್ನು ಕೊಟ್ಟು ಓಡಿ ಹೋಗಿದ್ದಾರೆ, ಭಾರತಕ್ಕೆ ಓಡಿ ಬಂದಿದ್ದಾರೆ ಮಾಹಿತಿಗಳ ಪ್ರಕಾರ. ಈಗ ಅಲ್ಲಿ ಮಿಲಿಟರಿ ಸರ್ಕಾರ ಸ್ಥಾಪನೆ ಆಗುತ್ತೆ. bangladeshದ ಸೇನಾ ಮುಖ್ಯಸ್ಥ ವಾಕಿರ್ ಉಜ್ ರೆಹಮಾನ್ ಅವರ ಘೋಷಣೆಯನ್ನು ಮಾಡಿದ್ದಾರೆ, ನಾವು ಮಧ್ಯಂತರ ಅವಧಿಯ ಸರ್ಕಾರವನ್ನ, ಈಗ ಮಧ್ಯಂತರ ಸರ್ಕಾರವನ್ನ ರಚನೆ ಮಾಡ್ತೀವಿ bangladesh ದಲ್ಲಿ ಅಂತೇಳಿ. ಹದಿನೈದು ವರ್ಷಗಳ ಕಾಲ bangladesh ದಲ್ಲಿ ಪ್ರಧಾನಮಂತ್ರಿಯಾಗಿ ಇದ್ದಂಥವರು ಶೇಖ್ ಹಸೀನಾ ಅವರು ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ, ಅಂದರೆ ಇವತ್ತಿನವರೆಗೆ ಹದಿನೈದು ವರ್ಷ ನಿರಂತರವಾಗಿ ಸತತವಾಗಿ ಚುನಾವಣೆಗಳಲ್ಲಿ ಗೆದ್ದು ಪಾರುಪತ್ಯವನ್ನು ಸ್ಥಾಪನೆ ಮಾಡಿದಂಥವರು. ಬಟ್ ಶೇಖ್ ಹಸೀನಾ ಅವರ ಈ ಪಾರುಪತ್ಯ ಏನಿದೆ ಅದು ಈ ಥರ ಎಂಡ್ ಆಗಿದೆ. ಈಗ ಪ್ರತಿಭಟನಾಕಾರರು ಢಾಕಾದಲ್ಲಿರುವಂತಹ ಪ್ರಧಾನಮಂತ್ರಿಗಳ ಅರಮನೆಗೆ ನುಗ್ಗಿದ್ದಾರೆ, ಪ್ರತಿಭಟನೆಯನ್ನು ಮಾಡಿದ್ದಾರೆ. ಸೊ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು ಪ್ರತಿಭಟನಾಕಾರರು, ಒಂದಾ ನೀವು ಸ್ಟೆಪ್ ಡೌನ್ ಮಾಡಬೇಕು, ಇಲ್ಲದಿದ್ದರೆ ನಾವು ನುಗ್ತೀವಿ ಅಂತೇಳಿ. ಸೊ ಶೇಖ್ ಹಸೀನಾ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಶೇಖ್ ಹಸೀನಾ ಅವರು ಬಾಂಗ್ಲಾ ಬಂಧು ಅಂತಲೇ ಖ್ಯಾತಿಯನ್ನು ಪಡೆದಿರುವಂತಹ ಶೇಖ್ ಮುಜಿಬುರ್ ರೆಹಮಾನ್ ಅವರ ಮಗಳು. ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ bangladesh ರಾಷ್ಟ್ರ ರಚನೆಯಾದಂತಹ ಸಂದರ್ಭದಲ್ಲಿ ಬಾಂಗ್ಲಾದ ಮೊದಲ ಅಧ್ಯಕ್ಷರಾಗಿ ಶೇಖ್ ಮುಜಿಬುರ್ ರೆಹಮಾನ್ ಅವರು ಅಧಿಕಾರವನ್ನು ಸ್ವೀಕಾರ ಮಾಡ್ತಾರೆ. ಬಾಂಗ್ಲಾ ಬಂಧು ಅಂತೇಳಿ ಕರೆಸ್ಕೊಂಡಂಥವರು. ಅವರ ಮಗಳು ಶೇಖ್ ಹಸೀನಾ ನಿರಂತರವಾಗಿ ಹದಿನೈದು ವರ್ಷ ಆಡಳಿತದಲ್ಲಿದ್ದಂಥವರು. ಹಿಂಸಾಚಾರ ಶುರುವಾದಂತಹ ಸಂದರ್ಭದಲ್ಲಿ bangladesh ದ ಸೇನೆಯ ಬಗ್ಗೆಯೂ ಕೂಡ ಒಂದು ಆಕ್ಷೇಪ ಬಂತು. ಏನು ಅಂತ ಹೇಳಿದ್ರೆ, ಸರ್ಕಾರದ ವಿರುದ್ಧವಾಗಿ ಪ್ರತಿಭಟನಾಕಾರರ ಪರವಾಗಿ ಮಿಲಿಟರಿ ಅಥವಾ ಸೇನೆ ವಕಾಲತ್ತನ್ನು ವಹಿಸ್ತಾ ಇದೆ, ಅವರ ಬೆಂಬಲಕ್ಕೆ ನಿಂತಿದೆ ಅಂತೇಳಿ, ಸರ್ಕಾರದ ವಿರುದ್ಧವಾಗಿ ಪ್ರತಿಭಟನಾ ಪರರ ಪ್ರತಿಭಟನಾಕಾರರ ಪರವಾಗಿ ನಿಂತಿದೆ ಸೇನೆ ಎನ್ನುವಂತಹ ಟೀಕೆಗಳು ಕೇಳಿ ಬಂದಿದ್ವು. ಆದರೆ ಸೇನೆ ಏನು ಹೇಳಿತ್ತು ಅಂತ ಹೇಳಿದ್ರೆ, ನಾವು ಜನರ ಪರ ನಿಲ್ಲಬೇಕಾಗತ್ತೆ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿತ್ತು. ಹೀಗಾಗಿ ಅತ್ಯಂತ ಮಹತ್ವದ ರಾಜಕೀಯ ಬೆಳವಣಿಗೆ. ಶ್ರೀಲಂಕಾದಲ್ಲಿ ಎಕನಾಮಿಕ್ ಕ್ರೈಸಿಸ್ ಆದಂತಹ ಸಂದರ್ಭದಲ್ಲಿ ಅಲ್ಲಿಯ ದೊಡ್ಡ ದೊಡ್ಡ ರಾಜಕಾರಣಿಗಳು ಕೂಡ, ಪ್ರಧಾನಮಂತ್ರಿ, ಅಧ್ಯಕ್ಷರು ಎಲ್ಲ ದೇಶ ಬಿಟ್ಟು ಓಡಿ ಹೋಗಿದ್ರು. ಅದೇ ತರದ ಪರಿಸ್ಥಿತಿ ಈಗ bangladesh ದಲ್ಲಿ ಏರ್ಪಟ್ಟಿರುವಂಥದ್ದು. ಹಿಂಸಾಚಾರದ ಕಾರಣದಿಂದ ಶೇಖ್ ಹಸೀನಾ ಅವರು ದೇಶ ಬಿಟ್ಟು ಓಡಿ ಹೋಗಿದ್ದಾರೆ, ಭಾರತಕ್ಕೆ ಬಂದಿದ್ದಾರೆ ಎನ್ನುವಂಥದ್ದು ಮಾಹಿತಿ. ಸದ್ಯದ ಸನ್ನಿವೇಶದಲ್ಲಿ ಭಾರತ ಶೇಖ್ ಹಸೀನಾ ಅವರಿಗೆ ಒಂದು ವೇಳೆ ಅವರು ಭಾರತಕ್ಕೆ ಬಂದರೆ ಅವರಿಗೆ ನೆಲೆಯನ್ನು ಕಲ್ಪಿಸುತ್ತಾ, ಅವರಿಗೆ ಆಸರೆಯನ್ನು ಕೊಡುತ್ತೆ ಎನ್ನುವಂಥದ್ದು ಪ್ರಶ್ನೆ. ಕಾರಣ ಏನು ಅಂತ ಹೇಳಿದ್ರೆ, ಬಾಂಗ್ಲಾ ನಮಗೆ ನೆರೆ ರಾಷ್ಟ್ರ ಆಗಿರೋದ್ರಿಂದಾಗಿ, ರಾಜತಾಂತ್ರಿಕವಾಗಿ ಅತ್ಯಂತ ಮಹತ್ವದ ರಾಷ್ಟ್ರ ಆಗಿರೋದ್ರಿಂದಾಗಿ ನಾವು ಕೂಡ ರಾಜತಾಂತ್ರಿಕ ನಿರ್ಧಾರಗಳನ್ನು ಆಲೋಚನೆ ಮಾಡಿಯೇ ತೆಗೆದುಕೊಳ್ಬೇಕಾಗತ್ತೆ ಆಲೋಚನೆ ಮಾಡಿಯೇ ತೆಗೆದುಕೊಳ್ಬೇಕಾಗತ್ತೆ. ಈಗ ದಲೈಲಾಮಾ ಅವರಿಗೆ ದಲೈಲಾಮಾ ಅವರಿಗೆ ನಾವು ಆಶ್ರಯವನ್ನು ಕೊಟ್ಟಿದ್ದೀವಿ. ಅದೇ ಥರದ ನಿರ್ಧಾರಗಳನ್ನು ಶೇಖ್ ಹಸೀನಾ ವಿಚಾರದಲ್ಲೂ ಕೂಡ ತೆಗೆದುಕೊಳ್ಳೋಕ್ಕಾಗತ್ತೆ ಎನ್ನುವಂಥದ್ದೇ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ. ಭಾರತ ಕೂಡ bangladesh ಕ್ಕೆ ಹೋಗುವಂತಹ ಯಾರೆಲ್ಲ ಅಲ್ಲಿಗೆ ಭೇಟಿಯನ್ನು ಕೊಡಲಿಕ್ಕೆ ನಿರ್ಧಾರ ಮಾಡಿದ್ದಾರೆ ಅವರಿಗೂ ಕೂಡ ಮುನ್ನೆಚ್ಚರಿಕೆಯನ್ನು ಕೊಟ್ಟಿದೆ, ದಯವಿಟ್ಟು ಹೋಗಬೇಡಿ ಅಂತೇಳಿ. ಇಲ್ಲಿವರೆಗೆ ಹಿಂಸಾಚಾರಕ್ಕೆ ಮುನ್ನೂರು ಮಂದಿ ಸಾವನ್ನಪ್ಪಿರುವಂಥದ್ದು bangladesh ದಲ್ಲಿ. ಸೊ ಹೊಸ ರಾಜಕೀಯ ಪಲ್ಲಟ ಯಾವ ರೀತಿ ಪಾಕಿಸ್ತಾನದಲ್ಲಿ ಮಿಲಿಟರಿ ಅಲ್ಲಿಯ ಆಡಳಿತವನ್ನು ಟೇಕ್ ಓವರ್ ಮಾಡ್ತಾ ಇತ್ತು ಕ್ಷಿಪ್ರಕ್ರಾಂತಿಯ ಮುಖಾಂತರ, ಈಗ bangladesh ದಲ್ಲೂ ಕೂಡ ಮಿಲಿಟರಿ ಅಲ್ಲಿಯ ಆಡಳಿತವನ್ನು ಟೇಕ್ ಓವರ್ ಮಾಡ್ತಾ ಇದೆ ಶೇಖ್ ಹಸೀನಾ ಅವರ ರಾಜೀನಾಮೆಯ ಕಾರಣದಿಂದ.